ನಮಸ್ತೆ ಅಣ್ಣಂದ್ರೆ, ಹಿಂಗೆ ಫ್ರೆಂಡ್ ಜೊತೆ ಗಾಡಿಯಲ್ಲಿ ಸುತ್ತಾಡ್ಲಿಕ್ಕೆ ಹೋದಾಗ ಆಗಿರೋ ಪರಿಸ್ಥಿತಿ ಮತ್ತು ಹೆಂಗಿದ್ದೆ ಮತ್ತು ನನ್ನ ಪರಿಸ್ಥಿತಿ ಈಗ ಹೆಂಗಿದೆ, ನನ್ನ ಫ್ರೆಂಡ್ಸು ಹೆಂಗೆ ಓಡಾಡಿ ಏನೇನು ಮಾಡಿದ್ದಾರೆ ಅಂತ ಒಂದು ಚಿಕ್ಕ ವಿಡಿಯೋ ಇದೆ ನೋಡಿ. ನನ್ನ ಪರಿಸ್ಥಿತಿ ಹೆಂಗಾಯ್ತು, ಏನೇನು ಆಗಿದ್ದೀನಿ, ಹೆಂಗಿದ್ದೀನಿ ಅನ್ನೋದೆಲ್ಲ ಗೊತ್ತಾಗುತ್ತೆ. ನಮಸ್ತೆ ಎಲ್ಲರಿಗೂ. ಈಗ ಕಾಣ್ತಾ ಇದ್ದೀನಿ ಫ್ಲ್ಯಾಶ್ ಬ್ಯಾಕಲ್ಲಿ ನಾನು ತುಂಬ ಡ್ಯಾನ್ಸರ್ ಆಗಿದ್ದೆ. ನನಗೆ ಡ್ಯಾನ್ಸು, ಸ್ಪೋರ್ಟ್ಸು, ಚಿತ್ರ ಬರೆಯೋದು, ಕ್ಲೈ ಮಾಡ್ಲಿಂಗು ಎಲ್ಲದರಲ್ಲೂ, ಓದೋದು ಕೂಡ ನಾನು ಫಸ್ಟಲ್ಲಿ ಇದ್ದೆ. ಎಲ್ಲದರಲ್ಲೂ ಎಲ್ಲದೂ ಕಲಿತಾ ಇದ್ದೆ, ಎಲ್ಲದರಲ್ಲೂ ಮುಂದೆ ಇದ್ದೆ. ಎಲ್ಲರೂ ಸ್ಕೂಲಿಂದ ಕಾಲೇಜ್ವರೆಗೂ ಟೀಚರ್ಸು ನನ್ನ ಇಷ್ಟಪಡೋರೆ, ಫ್ಯಾಮಿಲಿ ಕೂಡ ನನ್ನ ಇಷ್ಟಪಡೋರೆ, ನನ್ನ ಫ್ರೆಂಡ್ಸು ನನ್ನ ಇಷ್ಟಪಡೋರೆ. ಹೀಗೆ ನನ್ನ ಪಾಡಿತ್ತು. ನನಗೆ ಫ್ರೆಂಡ್ಸ್ ಫ್ಯಾಮಿಲಿ ತುಂಬ ತುಂಬ ಜಾಸ್ತಿ ಇತ್ತು. ತುಂಬ ಜಾಸ್ತಿ ಅಂದರೆ ಲೆಕ್ಕಕ್ಕಿಲ್ಲ. ಹಾಗೆ ಬಸ್ ಸ್ಟ್ಯಾಂಡಲ್ಲಿ ಸ್ಟಾಪ್ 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 ಸ್ಟಾಪ್ಗೂ ನನ್ನ ಫ್ರೆಂಡ್ಸ್ ಇದ್ರು. ಹಾಗೆ ನಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ತುಂಬಾ ತುಂಬಾ ತುಂಬ. ನಾನು ಹಿಂಗಿದ್ದಾಗ ನನಗೆ ಈ ಟಿಕ್ ಟಾಕ್ ವಿಡಿಯೋ ಮಾಡೋದು, ಶಾರ್ಟ್ ಮೂವಿ ತೆಗೆಯೋದು, ಫೋಟೋ ಶೂಟ್ಗೆ ಹೋಗೋದು, ಫ್ರೆಂಡ್ ಬರ್ತ್ಡೇ ಫಂಕ್ಷನ್ಗಳು, ಹೀಗೆ ಎಲ್ಲ ಕಡೆ ಗಾಡಿಗಳಲ್ಲಿ ಸುತ್ತಾಡೋದು, ಅವ್ರ ಮನೆಯಲ್ಲಿ ಇರೋದು, ಎಲ್ಲ ಸುತ್ತಾಡಿ ಸುತ್ತಾಡಿ ಅವ್ರು ಆಡಿದ ಆಟಗಳ ಆಡ್ತಾ ಇದ್ರು. ನನ್ನ ಪಾಡಿಗೆ ನಾನು ಅವ್ರ ಜೊತೆ ಸೇರ್ತಾ ಇರ್ಲಿಲ್ಲ. ಆದ್ರೂ ಕೂಡ ಎಲ್ಲದರಲ್ಲೂ ಅವ್ರ ಜೊತೆ ಇರ್ತಾ ಇದ್ದೆ. ಆಮೇಲೆ ಹೀಗೆ ಸುತ್ತಾಡ್ತಾ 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 ಇರುವಾಗ ಒಂದು ಇನ್ಸಿಡೆಂಟ್ ಆಯ್ತು. ಅವನು ಜೋರಾಗಿ ನನ್ನ ಜೊತೆಯಲ್ಲಿ ಕರ್ಕೊಂಡೋಗಿ ಜೋರಾಗಿ ಹೋಗ್ಬಿಟ್ಟು ನನ್ನ ಮಾತ್ರ ಬೀಳಿಸ್ಬಿಟ್ಟು ಮುಂದೆ ಹೋಗ್ಬಿಟ್ಟ. ಮುಂದೆ ಹೋದಾಗ ಅಲ್ಲಿ ನಂಗೆ ತಲೆಗೇಟಾಯ್ತು. ತಲೆಗೇಟಾದೆ ಆಗಿದ್ದೆ. ನನ್ನ ಜೊತೆ ಇದ್ದರು ನನ್ನ ಫ್ರೆಂಡ್ಸು, ನಮ್ಮ ಅಣ್ಣ, ನಮ್ಮ ಮಾವ, ಹಿಂಗೆ ಎಲ್ಲಾರು ನನ್ನ ಹತ್ರ ಇದ್ದರು. ನಂಗೆ ಹಂಗಾಗಿದ ತಕ್ಷಣ ನನಗೆ ನನ್ನ ಹತ್ರ ಬರ್ಲಿಲ್ಲ, ನನ್ನ ಮೂಸ್ ನೋಡ್ದೆ ಆಗ್ಬಿಟ್ರು. ಅದೇ ಅಲ್ಲದೆ ನಾನು ಆ ಗಾಯನ ರಿಕವರ್ ಆಗ್ಲಿಕ್ಕೆ 5 ವರ್ಷ ಟೈಮ್ ಹಿಡಿತು. ಟೈಮ್ ಹಿಡಿದ್ಮೇಲೆ ಯಾರು ನನ್ನ ಹತ್ರ ಸೇರ್ಲಿಲ್ಲ. ಆಗ ನಮ್ಮಮ್ಮ ಒಬ್ರೇ ಎಲ್ಲಾ ಕಷ್ಟ ಬಿದ್ದು ಎಲ್ಲಾರು ಸಹಾಯ ಕೇಳಿ ಓಡಾಡಿ ಸುತ್ತಾಡಿದಾಳೆ. ಅಂತ ಟೈಮಲ್ಲೂ ಕೂಡ ನಮ್ಮಮ್ಮನಿಗೆ ಗೊತ್ತಿಲ್ದಿರ ನಾನು ನಮ್ಮಮ್ಮಂದು ಫೋಟೋ ತೆಗೆದಿದ್ದೀನಿ ಓಡಾಡ್ತಾ ಇರೋದು. ಹೀಗೆ ನಮ್ಮಮ್ಮನು ನಾಯಿ ತರ ನನ್ನಿಂದ ನಾಯಿ ಪಾಡು ಬಂತು ನಮ್ಮಮ್ಮನಿಗೆ. ಹೀಗೆ ನಮ್ ಕಷ್ಟದಲ್ಲಿ ಯಾರು ನಮ್ ಸಹಾಯ ಬರ್ಲಿಲ್ಲ. ಆದ್ರೂ ನಮ್ಮಮ್ಮ ಕಷ್ಟ ಬೀಳ್ತಾನೆ ಇದ್ದಾರೆ. ತುಂಬಾ ಎಷ್ಟು ಸಾಲ ಮಾಡಿದಾರೆ ಈಗ್ಲೂ ಗೊತ್ತಿಲ್ಲ. ಈಗ್ಲೂ ನಮ್ಮಮ್ಮನ ಸಾಲ ತೀರಿಸ್ತಾನೆ ಇದ್ದಾರೆ. ನಾನೊಬ್ಬ ಮನೆಯಲ್ಲೇ ಇದ್ದೀನಿ. ಎಲ್ಲೆಲ್ಲೋ ಕೆಲ್ಸಕ್ಕೆ ಹೋಗ್ತಾ ಇದ್ರೆ ಕೆಲ್ಸ ಕೇಳಿದ್ರೆ ನನ್ ತಲೆ ಇರೋದನ್ನ ನೋಡಿ ನಿನ್ ಕೈಲಿ ಕೆಲಸ ಮಾಡಕ್ ಆಗ್ತಾ ಇಲ್ಲ, ಆಗಲ್ಲ, ನಿನ್ ಕೆಲ್ಸಕ್ ಬೇಡ ಅಂತ ವಾಪಸ್ ಕಳ್ಸಿರೋದ್ರೆ ಜಾಸ್ತಿ ಜನ ಇದ್ದಾರೆ. ತುಂಬಾ ಕಡೆ ತುಂಬಾ ಜನ ತುಂಬಾ ಕಂಪ್ನಿಗಳಲ್ಲಿ, ಬ್ಯಾಂಕ್ಗಳಲ್ಲಿ, ಕೆಲ್ಸಗಳಲ್ಲಿ, ಶೋರೂಮ್ಗಳಲ್ಲಿ ಎಲ್ಲದರಲ್ಲೂ ಕೆಲಸ ಕೇಳಿಕೆ ಹೋದಾಗ ಯಾರು ನಂಗೆ ಸಹಾಯ ಮಾಡ್ಲಿಲ್ಲ, ಯಾರು ನನ್ಗೆ ಆಯ್ಕೆ ಮಾಡಿ ಸೆಲೆಕ್ಟ್ ಮಾಡ್ಕೊಂಡಿಲ್ಲ ಅವ್ರ ಕೆಲ್ಸಕ್ಕೆ. ಆದ್ರೂ ಕೂಡ ನಾನು ಒಬ್ನೇ ಒಂಟಿಯಾಗಿದ್ದೀನಿ. ನಮ್ಮಮ್ಮ ಒಬ್ರು ಕಷ್ಟ ಬೀಳ್ತಾನೆ ಇದ್ದಾರೆ.
ಹೀಗಿದೆ ಅಣ್ಣ ನನ್ನ ಪರಿಸ್ಥಿತಿ.